ಒಳಗಡೆ ಅವ್ರು ಅಂದ್ಬಿಟ್ಟು ಬೇಜಾರ್ ಮಾತಾಡ್ತಾನೆ. ತಗಡೆ ಪಗಡೆ ಅಂದಾಗ ಮಾತಾಡಕ್ಕೆ ಅವ್ನಿಗೆ ಹೇಳ್ತಿಲ್ಲ ನನ್ನ ಮಗನ. ಅವ್ನಿಗೆ ಅವ್ನ ಮಕ್ಕ ನೋಡಿ ಬಾಸಿ ದುಡ್ಡು ಹಾಕಿಲ್ಲ. ಆ ಬೋಳಿ ಮಗನ್ ಹೇಳ್ತೀನಿ, ಯಾರೋ ಉಮಾಪತಿ ಶ್ರೀನಿವಾಸ್ ಗೌಡಂಗೆ ಅವನು ಬಾಸ್ ಬಾಸು ಅವನ.
रुको जरा, सबर करो.
ನಮಸ್ಕಾರ ಕರ್ನಾಟಕ. ಮೊನ್ನೆ ತಾನೇ ಹೇಳಿದ್ದೆ, ಯಾರಾದರೂ ಮೈಕ್ ಹಿಡಿದ್ರೆ ಬಾಯಿ ಬಂದಂಗೆ ಮಾತಾಡ್ಬಿಡ್ರಿ ಅಂತ. ಇದು ಮೂರನೇ ವಿಡಿಯೋ ಮಾತಾಡ್ತಾ ಇರೋದು. ಮೈಕ್ ಹಿಡ್ದಿದ ತಕ್ಷಣನೇ ನೀವು ರಾಜ ಹುಲಿಗಳು ಸಿಂಹದಂತೆ ಗರ್ಜನೆ ಮಾಡ್ತೀರಾ. ಯಾರ ಬಗ್ಗೆ ಏನ್ ಮಾತಾಡ್ತಿದ್ದೀನಿ ಅಂತ ಪ್ರಜ್ಞೆನೇ ಇರಲ್ಲ, ಅರಿವು ಇರಲ್ಲ. ಮೊನ್ನೆ ಉಮಾಪತಿ ಗೌಡ ಅವ್ರ ಬಗ್ಗೆ, ಉಮಾಪತಿ ಶ್ರೀನಿವಾಸ್ ಗೌಡ್ರು ಏನಿದ್ದಾರೆ ಅವ್ರ ಬಗ್ಗೆ ಶಾಟ ಸಿಂಗ್ರಿ ಬೋಳಿ ಮಗ ಹಾಗೆ ಹೀಗೆ ಅಂತ ಸಿಕ್ಕಾಪಟ್ಟೆ ಮಾತಾಡಿದ ಈ ಹುಡುಗ ಇವತ್ತು ಲೈವ್ನಲ್ಲಿ ಬಂದು ಕ್ಷಮೆ ಕೇಳಿದಾನೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಲೈವ್ನಲ್ಲೋ ಅದು ಎಲ್ಲಿದಾರೋ ಒಟ್ಟಿನಲ್ಲಿ ಕ್ಷಮೆ ಕೇಳಿದ್ದಾರೆ. ಇವೆಲ್ಲ ಯಾಕೆ ಬೇಕು ಸ್ನೇಹಿತರೆ? ನಿಮಗೂ ಒಂದು ಕುಟುಂಬ ಇರುತ್ತೆ, ನಿಮಗೂ ಒಂದು ಫ್ಯಾಮಿಲಿ ಇದೆ, ಅವರು ನಿಮ್ಮನ್ನು ನಂಬ್ಕೊಂಡಿರ್ತಾರೆ. ನಿಮ್ಗೆ ಯಾಕೆ ಬೇಕು ಇವೆಲ್ಲ? ಆ ಒಳಗಡೆ ಹೋಗಿರೋರು ಹೊರಗೆ ಬರ್ತಾರೆ, ತಾಳ್ಮೆ ಇರಬೇಕು. ಮತ್ತೆ ಇನ್ನೊಂದು ಏನಪ್ಪ ಅಂದರೆ, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಆಗ್ಲೇಬೇಕಲ್ವಾ? ಹಾ, ಬರ್ತಾರೆ, ಕೋಟಿ ಇರೋರ್ಗೇನು ಬರ್ತಾರೆ, ವೇಟ್ ಮಾಡಿ. ಹಂಗನ್ಬಿಟ್ಟು ನೀವು ಮೈಕ್ ಸಿಕ್ಕಿಸತ್ನ ಬಾಯಿ ಬಂದಂಗೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ಅಂತ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ.
ನನ್ನ ಹೆಸರು ಚೇತನ್ ಅಂತ, ನಾನು ದರ್ಶನ್ ಅಭಿಮಾನಿ. ಅವತ್ತು ಅನುಕೂಲ ವೆಂಕಟೇಶನ್ ಹತ್ರ ಹೋಗಿದ್ದೆ. ಅಲ್ಲಿ ಒಂದು ತಪ್ಪಾಗಿ ಮಾತಾಡ್ಬಿಟ್ಟಿದ್ದೀನಿ. ಉಮಾಪತಿ ಶ್ರೀನಿವಾಸ ಪ್ರಥಮ್ಗೆ ಮಾತಾಡ್ಬಿಟ್ಟಿದ್ದೀನಿ. ಕಾನೂನು ಪ್ರಕಾರ ಏನಿದೆ ನಾನು ಅವರಿಗೆ ನಾನು ತಲೆ ಬಾಗ್ತೀನಿ. ನನ್ನ ಹತ್ರ ಏನೇ ಒಂದು ತಪ್ಪಾಗಿದ್ರೆ ನನ್ನ ಕ್ಷಮಿಸ್ಬಿಡಿ.